ಇವತ್ತಿನ ಡಿಸ್ಪ್ಯಾಚ್ ಈ ಥರ ಇದೆ ನೋಡಿ. ಇದು ಮೈಸೂರಿಗೆ, ಸಾರಿ, ಇದು ಬ್ಯಾಂಗ್ಳೂರಿಗೆ ಕಳಿಸ್ತಾ ಇರೋದು. ಇದು ಫಸ್ಟ್ ಟೈಮ್ ಅವ್ರು ಆರ್ಡರ್ ಮಾಡಿರೋದು, ಸುರೇಶ್ ಅಂತ ಹೇಳ್ಬಿಟ್ಟು. Thank you sir. ಇದು ಮೈಸೂರಿಗೆ, ಇದು ಮೈಸೂರಿಗೆ ನನ್ನ ಫ್ರೆಂಡ್ ಮೇಘನ ಅಂತ ಇದ್ದಾರೆ. ಅವರು ಆ್ಯಕ್ಚುಲಿ ಯುರೋಪಲ್ಲಿ ಇರೋದು ಇವಾಗ. ಸೊ ಅವ್ರ ಅಮ್ಮನಿಗೆ ಕಳಿಸ್ತಾ ಇರೋದು. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿ, ನಾನು ಯಾವುದೇ ಮೆಸೇಜ್ ಆಗಲಿ, ಪ್ರತಿಯೊಂದು ಮೆಸೇಜ್ಗೂ ಸ್ಟೇಟ್ ರಿಪ್ಲೈ ಮಾಡೋದೇ ಆಗಲಿ, ಒಂದು ವಿಶಸ್ ಕಳಿಸೋದೇ ಆಗಲಿ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you so much ಮೇಘನ. ಸೊ ಇದು ನನ್ನ ಬೆಸ್ಟ್ ಫ್ರೆಂಡು ಗೀತಾ ಅಂತ ಹೇಳಿ, ಇನ್ನೊಂದು ಫಿಫ್ಟೀನ್ ಇಯರ್ಸ್ ಆಯ್ತು ಆಯ್ತು ಅಂದ್ಕೊತೀನಿ ನಾವು ಪರಿಚಯ ಆಗಿ. ಅವು ಗೀತಾನೂ ಅಷ್ಟೇ, ತುಂಬ ನನಗೆ ಇದುವರೆಗೂ ನಾನು ಏನೇ ಒಂದು ಚಿಕ್ಕದು ಒಂದು ಮೆಸೇಜ್ ಆಗಿರಲಿ ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಆಗಲಿ, ಪ್ರತಿಯೊಂದು ಸಿಚುಯೇಷನಲ್ಲೂ ಅವಳು ನನಗೆ, ಇವನ್ ನಾನು ಅವಳಿಗೇನು ಸಪೋರ್ಟ್ ಮಾಡಿಲ್ಲ, ಬಟ್ ಅವಳು ಇದುವರೆಗೂ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ. ಈಗ ನಾನು ಒಂದು ಈ ಲೆವೆಲ್ಗೆ ಸ್ವಲ್ಪ ನಾವು ರೀಚ್ ಆಗಬೇಕು ಅಂದರೆ ಇದೇ ಥರ ನೋಡಿ, ನನಗೆ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅದಕ್ಕೆಲ್ಲರಿಗೂ ನಾನು ಅವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. Geetha, thank you so much. ಇದು ಅವರ ಅಕ್ಕನಿಗೆ ಗಿ ಧನಲಕ್ಷ್ಮಿ ಅಂತ. ಅಕ್ಕ, ನಿಮಗೂ ಅಷ್ಟೇ thank you so much. ಮತ್ತು ಇದು ರಮ್ಯಾ ಅಂತ ಮಾಗಡಿ ರೋಡು, ಅವರು ಅಷ್ಟೇ ಇವಾಗ ಫೋರ್ತ್ ಟೈಮ್ ಅನಿಸುತ್ತೆ ತರ್ಸ್ಕೊತಾ ಇರೋದು. ತುಂಬ ಅಂದರೆ ಅವರು ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಸೊ ನಾನು ಏನೇ ಇದ್ರೂ ಪ ಹೇಳ್ಬಿಟ್ಟು ಅವರು ತರಿಸ್ಕೊಳ್ಳೋದು. ಇವನ್ ಪೇ ತುಂಬ ಪೇಷನ್ಸಿಂದ ನಾನು ಲೇಟಾಗಿ ಆದ್ರೂ ಅವರು ಇವನ್ ಪೇಮೆಂಟ್ ಹಾಕ್ಬಿಟ್ಟು ಕಾಯ್ತಾ ಇದ್ದಾರೆ. ಸೊ ಅವ್ರಿಗೂ thank you so much Ramya. ಇದು ಅಮೃತ ಅಂತ ಹುಬ್ಳಿಗೆ. ಸೊ ಹುಬ್ಳಿಗೆ ಅವ್ರದ್ದು ಅಷ್ಟೇ, ಪಾಪುಗೆ ಇವನ್ನು ನಾನು ಕಳಿಸ್ತಾ ಇರೋದು ಒಂದು ಫಿಫ್ತ್ ಸಿಕ್ಸ್ತ್ ಟೈಮ್ ಅನಿಸುತ್ತೆ ಅಮೃತ ಅಂತ. ಅವರು ಅಮೃತನೂ ಅಷ್ಟೇ, ಈಗ ನಾನು ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೂ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ, ಶಿಲ್ಪ ಇದು ಮಿಸ್ಟೇಕ್ ಇದೆ, ಇದು ಒಂದು ಸ್ವಲ್ಪ ಹಿಂಗಿರಬೇಕು ಹಾಗಿರಬೇಕು, ಇದೊಂಚೂರು ಚೇಂಜ್ ಮಾಡ್ಕೊಳ್ಳಿ ಅಂತ. Thank you so much Amrutha. ಇದು ಮಂಜುಳಾ ಅಂತ ಹೇಳಿ ಚಿಕ್ಕಬಳ್ಳಾಪುರಕ್ಕೆ. ಸೊ ಇವರು ಅಷ್ಟೇ, Manjula thank you so much ನಿಮಗೂ. ತುಂಬ ಸಪೋ ಫಸ್ಟ್ ಟೈಮ್ ನಾನು ರಾಗಿದು ಪಾಪುದು ರಾಗಿ ಸರಿ ಮಾಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಆ ಟೈಮಲ್ಲಿ ಅವರು ನಾನು ಎಷ್ಟು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅವ್ರನ್ನ ವೆಯ್ಟ್ ಮಾಡಿಸಿದ್ದೀನಿ ಅನಿಸುತ್ತೆ, ಬಟ್ ವೆಯ್ಟ್ ಮಾಡಿದ್ದಾರೆ, ಅಲ್ಲಿ ಮಾಡಿ ತರ್ಸ್ಕೊತಾ ಇದ್ದಾರೆ. ಇವಾಗ ಒಂದು ಅವ್ರಿಗೆ ಒಂದು ಫಿಫ್ತ್ ಟೈಮ್ ಅನಿಸುತ್ತೆ ನಾನು ಕಳಿಸ್ತಾ ಇರೋದು. Manjula, thank you so much. ಇದು ಬಂದು ಅವರ ಕೊಲೀಗ್ಗೆ ಕಳಿಸ್ತಾ ಇರೋದು. ಸೊ ಅವರು ಅಷ್ಟೇ, ಏನೇ ಇದ್ದಿದ್ರು ತುಂಬ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ನಾನು ಎಷ್ಟು ಲೇಟ್ ಆಗಲಿ ಓಕೆ ಪರವಾಗಿಲ್ಲ ಶಿಲ್ಪ ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. Thank you ನಿಮ್ಮೆಲ್ಲರಿಗೂ ತುಂಬ ತುಂಬ ಅಂದರೆ ತುಂಬ ಹೃದಯದ ಧನ್ಯವಾದಗಳು. Thank you so much.